ಹುಡುಗರ ಲೈಫ್ ತುಂಬ ಕಷ್ಟ ಅಂತಲೂ ಹೇಳಲ್ಲ, ತುಂಬ ಇಷ್ಟ ಅಂತಲೂ ಹೇಳಲ್ಲ. ಓದಲಿಲ್ಲ ಅಂದರೆ ಯಾಕೆ ಓದಲಿಲ್ಲ ಅಂತಾರೆ, ಕೆಲಸ ಸಿಕ್ಕಿಲ್ಲ ಅಂದರೆ ಇನ್ನೂ ಕೆಲಸ ಸಿಕ್ಕಿಲ್ವಾ ಅಂತಾರೆ, ಮದುವೆ ಆಗಿಲ್ಲ ಅಂದರೆ ಇನ್ನೂ ಹೆಣ್ಣು ಸಿಕ್ಕಿಲ್ವಾ ಅಂತಾರೆ. ಒಟ್ಟಾರೆ ಹುಡುಗರ ಜೀವನ ಸಂತೆ, ತಲೆ ತುಂಬ ಚಿಂತೆ.
ಬನ್ನಿರಿ ಕೇಳಿರಿ ಹುಡುಗರ ಕತೆಯ, ಏತಕ್ಕೆ ಹೇಳಲಿ ಹುಡುಗರ ವ್ಯಥೆಯ. ಓ, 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 ಓ. ಜೀವನ ಸಂತೆ, ನೋವಿನ ಚಿಂತೆ, ಮನೆಗಳ ಮಾತು ಮನಸ್ಸನ್ನು ಮುರಿದಂತೆ, ಸಾವಿರ ಕನಸಿಗೆ ದಾರಿ ಹುಡುಕುತ್ತ, ದಾರಿಯ ಹುಡುಕುತ್ತ ವಯಸ್ಸು ಮುಗಿಯುತ್ತ. ಬನ್ನಿರಿ ಕೇಳಿರಿ ಹುಡುಗರ ಕತೆಯ, ಏತಕ್ಕೆ ಹೇಳಲಿ ಹುಡುಗರ ವ್ಯಥೆಯ.
PUC ಮುಗಿದರೆ ಪಿಯೋನ್ ಕೆಲಸವೇ? ವರುಷವು ಕಳೆದರು ವರಗಳು ಎಲ್ಲಿವೆ? ಹೆಣ್ಣಿನ ಕಣ್ಣಿಗೆ ಹುಡುಗರು ಶೂನ್ಯವೇ? ಹುಡುಗರ ಆಸೆಗೆ ಶೂನ್ಯವೇ ಸ್ವರ್ಗವೇ? ಬನ್ನಿರಿ ಕೇಳಿರಿ ಹುಡುಗರ ಕಥೆಯ, ಏತಕ್ಕೆ ಹೇಳಲಿ ಹುಡುಗರ ವ್ಯಥೆಯ. ಓ, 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 ಓ.